ಮಾನವತೆಯ ಬಗ್ಗೆ ಕನ್ನಡ ಕೊರಳು ನುಡಿಯುವ ನುಡಿಮುತ್ತುಗಳು. ಮಾನವತೆ ಮನುಜನು ಪಡೆಯಬಹುದಾದ ಅತಿ ದೊಡ್ಡ ಧರ್ಮ. ಜನ್ಮದಿಂದ ಯಾರೂ ಮಹಾನ್ ಅಲ್ಲ, ಮಾನವತೆಯಿಂದಲೇ ಅವರು ಮಹಾನ್ ಆಗುತ್ತಾರೆ. ಧರ್ಮ, ಜಾತಿ, ಭಾಷೆ, ಬಣ್ಣ, ರೂಪ ಇವೆಲ್ಲವೂ ವಿಭಜನೆ. ಮಾನವತೆ ಮಾತ್ರ ಏಕತೆಯ ಸೇತುವೆ. ಇತರರಿಗೆ ನೋವು ಕೊಡದಿರುವುದೇ ಮಾನವತೆಯ ಮೂಲ. ಹೃದಯದಲ್ಲಿ ಕರುಣೆ ಇದ್ದರೆ ಲೋಕವೇ ಸ್ವರ್ಗ. ಮಾನವನಾಗುವುದು ಸುಲಭ, ಆದರೆ ಮಾನವೀಯವಾಗುವುದು ಮಹಾ ಕಷ್ಟ. ಮಾನವತೆ ಎಂದರೆ ಸ್ವಾರ್ಥವಿಲ್ಲದ ಪ್ರೀತಿ ಮತ್ತು ಸಹಾನುಭೂತಿ. ಭಗವಂತನನ್ನು ಕಾಣಬೇಕೆಂದರೆ ಮಾನವತೆಯ ಸೇವೆಯಲ್ಲಿ ತೊಡಗಬೇಕು. ದಾನ, ಕರುಣೆ, ಸಹನೆ ಇವೆಲ್ಲವೂ ಮಾನವತೆಯ ಆಭರಣಗಳು. ಮಾನವತೆಗೆ ಸೇವೆ ಮಾಡಿದವನು ಶಾಶ್ವತವಾಗಿ ನೆನಪಾಗುವನು. ಕೇಳಿದ್ದಕ್ಕಾಗಿ ಧನ್ಯವಾದಗಳು.